ನಾವು ಸಾಮಾನ್ಯವಾಗಿ ಹಳ್ಳಿಗಳಲ್ಲಿ ನೋಡ್ಬೋದು, ಸಾಮಾಜಿಕ ಬಹಿಷ್ಕಾರ ಹಾಕುವಂಥದ್ದು ಅಂದ್ರೆ ಆ ಪಂಚಾಯತಿಗೆ ಕರೆಸುವಂಥದ್ದು, ಪಂಚಾಯತಿ ಕಟ್ಟೆಯಲ್ಲಿ ಅವ್ರನ್ನ ನಿಲ್ಲಿಸುವಂಥದ್ದು, ಅವ್ರಿಗೆ ನೀರು ಕೊಡಬೇಡಿ ಅಂತ ಹೇಳೋದು, ಇವ್ರನ್ನ ಊರಿಗೆ ಸೇರಿಸ್ಬೇಡಿ ಅಂತ ಹೇಳೋದು, ಅವ್ರನ್ನ ಮದುವೆಗಳಿಗೆ ಕರಿಬೇಡಿ ಅಂತ ಹೇಳೋದು, ಶುಭ ಸಮಾರಂಭಗಳನ್ನ ಅವ್ರನ್ನ ಸಂಪೂರ್ಣವಾಗಿ ದೂರ ಇಡುವಂಥದ್ದು. ರಾಜ್ಯ ಸರ್ಕಾರ ಇವತ್ತು ಪ್ರತ್ಯೇಕವಾಗಿ ಈ ಒಂದು ಸಾಮಾಜಿಕ ಬಹಿಷ್ಕಾರ ವಿಚಾರದಲ್ಲೇ ಒಂದು ಹೊಸ ಕಾನೂನನ್ನು ತಂದಿದೆ. ಈ ಕಾನೂನಲ್ಲಿ ನೀವು ಯಾರು ಕೂಡ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಈ ಒಂದು ಸಾಮಾಜಿಕ ಬಹಿಷ್ಕಾರ ಹಾಕೋರ ವಿರುದ್ಧ 3 ವರ್ಷ ಜೈಲು, 1 ಲಕ್ಷ ರೂಪಾಯಿ ದಂಡವನ್ನ ವಿಧಿಸಲಿಕ್ಕೆ ಈಗಾಗಲೇ ಕ್ಯಾಬಿನೆಟ್ನಲ್ಲಿ ಕೂಡ ಒಪ್ಪಿಗೆಯನ್ನ ತೆಗೆದುಕೊಂಡಾಗಿರುವಂಥದ್ದು. ಹಿಂದೆ ಪಾಳೆಗಾರಿಕೆ ಸಂಸ್ಕೃತಿ ಇತ್ತು, ಆದರೆ ಇವತ್ತು ಭಾರತ ಸಂವಿಧಾನದ ಸಂಸ್ಕೃತಿ ಇರುವಂಥದ್ದು. ಇದನ್ನ ಪ್ರತಿಯೊಬ್ಬರು ಕೂಡ ಅರ್ಥಕೊಳ್ಬೇಕು. ದುರ್ಬಲರ ವಿರುದ್ಧ ನೀವು ಸಾಮಾಜಿಕ ಬಹಿಷ್ಕಾರ ಅಂತೇಳಿ ಒಂದು ಶಿಕ್ಷೆಯನ್ನ ಕೊಟ್ಟಂತಹ ಸಂದರ್ಭದಲ್ಲಿ ನೀವು jail ಗೆ ಹೋಗ್ತೀರಿ. ಸಹಕರಿಸಿದಂಥವ್ರು ನೀವೇನಾದ್ರೂ ನಾವು ತಪ್ಪಿಸ್ಕೊಳ್ಬಹುದು ಅಂತೇಳಿ ನೀವು ಕೂಡ ಹಿಂದೆ ಸರಿಯುವಂತಿಲ್ಲ. ಯಜಮಾನರು A1 ಆದ್ರೆ ನಿಮ್ಮೆಲ್ಲರನ್ನೂ ಕೂಡ A2 ಆಗಿ ಮಾಡಲಾಗುತ್ತೆ. ಇವತ್ತು ಅನ್ಯಾಯ ಆದಂತಹ ಸಂದರ್ಭದಲ್ಲಿ ಪೊಲೀಸ್ ಸ್ಟೇಷನ್ ಇದೆ, ಜೊತೆಗೆ ಕೋರ್ಟ್ ಇದೆ. ಆದರೆ ದಂಡಿಸುವಂತಹ, ಶಿಕ್ಷಿಸುವಂತಹ ಹಕ್ಕು ಹಳ್ಳಿಗಳಲ್ಲಿ ಯಾವ ಯಜಮಾನರುಗಳಿಗೂ ಕೂಡ ಇರೋದಿಲ್ಲ. ಗ್ರಾಮೀಣ ಪ್ರದೇಶದ ಬಹುತೇಕ ಹಳ್ಳಿಗಳಲ್ಲಿ ಇವತ್ತಿಗೂ ಕೂಡ ಸಾಮಾಜಿಕ ಬಹಿಷ್ಕಾರದಂತಹ ಅಮಾನವೀಯ ದುಷ್ಟ ಪದ್ಧತಿಗಳು ಜಾರಿಯಲ್ಲಿರೋದ್ರಿಂದ ರಾಜ್ಯ ಸರ್ಕಾರ ಇದನ್ನ ಸಂಪೂರ್ಣವಾಗಿ ತೊಡೆದು ಹಾಕಲಿಕ್ಕೆ ಹೊಸ ಕಾನೂನು ತರಲಿಕ್ಕೆ ಮುಂದಾಗಿರತಕ್ಕಂಥದ್ದು. ಮುಂಬರ್ತಕ್ಕಂತಹ ಬೆಳಗಾವಿ ಚಳಿಗಾಲ ಅಧಿವೇಶನದಲ್ಲಿ ಈ ಒಂದು ಹೊಸ ಕಾನೂನನ್ನ ಮಂಡನೆಯನ್ನು ಮಾಡಲಿಕ್ಕೆ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಕೂಡ ಮುಂದಾಗಿರುವಂಥದ್ದು. ಈ ಒಂದು ಸಾಮಾಜಿಕ ಬಹಿಷ್ಕಾರ ಹಾಕೋರ ವಿರುದ್ಧ 3 ವರ್ಷ ಜೈಲು, 1 ಲಕ್ಷ ರೂಪಾಯಿ ದಂಡವನ್ನು ವಿಧಿಸಲಿಕ್ಕೆ ಈಗಾಗಲೇ ಕ್ಯಾಬಿನೆಟ್ನಲ್ಲಿ ಕೂಡ ಒಪ್ಪಿಗೆಯನ್ನ ತೆಗೆದುಕೊಂಡಾಗಿರುವಂಥದ್ದು. ಯಾರು ಬಹಿಷ್ಕಾರಕ್ಕೆ ಒಳಗಾಗ್ತಾರೆ ಅವರಿಗೆ ಪರಿಹಾರ ರೂಪದಲ್ಲಿ ಆ 1 ಲಕ್ಷವನ್ನು ಕೊಡಲಿಕ್ಕೆ ಸರ್ಕಾರ ಕೂಡ ಇವತ್ತು ತೀರ್ಮಾನ ಮಾಡಿರುವಂಥದ್ದು. ಸೊ ಈ ಒಂದು ಸಾಮಾಜಿಕ ಬಹಿಷ್ಕಾರವನ್ನು ಯಾರೆಲ್ಲ ಹಾಕ್ತಿದ್ರು ಅವ್ರಿಗೆ ಒಂದು ರೀತಿಯಲ್ಲಿ ಒಳ್ಳೆ ಪಾಠವನ್ನು ಕಲಿಸಲಿಕ್ಕೆ ಇವತ್ತು ರಾಜ್ಯ ಸರ್ಕಾರ ಕೂಡ ಮುಂದಾಗಿರುವಂಥದ್ದು. ಎಲ್ಲೋ ಒಂದು ಕಡೆ ಇತ್ತೀಚೆಗೆ ಸಾಮಾಜಿಕ ಬಹಿಷ್ಕಾರದ ವರದಿಗಳು ಅತಿ ಹೆಚ್ಚಳವಾಗಿ ಬರ್ತಿರೋ ಕಾರಣಕ್ಕಾಗಿ ಸಮಾಜ ಕಲ್ಯಾಣ ಇಲಾಖೆಯವರು ಮಂಡಿಸಿದಂತಹ ಈ ಒಂದು ಕಾನೂನಿಗೆ ಇದೀಗ ರಾಜ್ಯ ಸರ್ಕಾರ ಅಂಗೀಕಾರವನ್ನು ಕೂಡ ಮಾಡಿರುವಂಥದ್ದು. ಸೊ ಇಂತಹ ಸಾಮಾಜಿಕ ಬಹಿಷ್ಕಾರಗಳು ಎಲ್ಲಿಯೂ ಆಗಬಾರ್ದು. ಯಾಕಂದರೆ ಹಿಂದಿನ ಕೂಡ ಸಾಮಾಜಿಕ ಬಹಿಷ್ಕಾರ ತಡೆಗಟ್ಟುವಿಕೆ ಅನ್ನುವಂತಹ ಕಾನೂನು ಇದ್ರೂ ಕೂಡ ಎಲ್ಲೋ ಒಂದು ಕಡೆ ಅದನ್ನು ಕಠಿಣವಾದಂಥ ಕಾನೂನು ರೀತಿಯಲ್ಲಿ ಸರ್ಕಾರ ತಂದಿರಲಿಲ್ಲ. ಆದರೆ ಇವತ್ತು ತಂದಿರತಕ್ಕಂಥ ಈ ಒಂದು ಕಠಿಣ ಕಾನೂನು ಕ್ರಮ ಬಹಳಷ್ಟು ಜನಕ್ಕೆ ಎಚ್ಚರಿಕೆ ಪಾಠ ಕೂಡ ಆಗಲಿದೆ. ಯಾಕಂದರೆ ಈ ಒಂದು ಸಾಮಾಜಿಕ ಬಹಿಷ್ಕಾರನ ಆಗ್ತಾರ ವಿರುದ್ಧ 3 ವರ್ಷ ಜೈಲು ಮತ್ತು 1 ಲಕ್ಷ ರೂಪಾಯಿ ದಂಡ ಇರೋದ್ರಿಂದ ಬಹಳಷ್ಟು ಸಮಸ್ಯೆ ಆಗ್ಬೋದು. ಹೀಗಾಗಿ ಬಹಿಷ್ಕಾರ ಹಾಕೋರು ಬಹಳ ಎಚ್ಚರಿಕೆಯಿಂದ ಇರಬೇಕು ಅನ್ನುವಂಥದ್ದು ಕೂಡ ಈಗಾಗಲೇ ಸರ್ಕಾರ ತಿಳಿಸ್ತಿರುವಂಥದ್ದು. ನಾವು ಸಾಮಾನ್ಯವಾಗಿ ಹಳ್ಳಿಗಳಲ್ಲಿ ನೋಡ್ಬೋದು, ಅಂತರ್ಜಾತಿ ವಿವಾಹ ಆದಂತಹ ಸಂದರ್ಭದಲ್ಲಿ ಹೆಣ್ಮಗಳು ಕುಟುಂಬಸ್ಥರಾಗಿರ್ಬೋದು ಅಥವಾ ಗಂಡು ಮಗಳು ಕುಟುಂಬಸ್ಥರಾಗಿರ್ಬೋದು, ಅವರ ವಿರುದ್ಧ ಒಂದು ಸಾಮಾಜಿಕ ಬಹಿಷ್ಕಾರ ಹಾಕುವಂಥದ್ದು. ಅಂದರೆ ಅಂತಹ ಜಾತಿಯ ಹುಡುಗಿನ ನೀನು ಕರ್ಕೊಂಬಂದೆ ಅಥವಾ ಇಂಥ ಹುಡುಗನ ಜೊತೆ ನೀನು ಮದುವೆ ಆದೆ ಅಂತೇಳಿ ಅಂಥ ಒಂದು ಕುಟುಂಬದ ಮೇಲೆ ಸಾಮಾಜಿಕ ಬಹಿಷ್ಕಾರನ ಹಾಕುವಂತಹ ಪ್ರಕ್ರಿಯೆಗಳು ಕೂಡ ಆಗ್ತಿದ್ವು. ಜೊತೆಗೆ ಭೂಮಿ ವಿಚಾರದಲ್ಲಿ ಮಧ್ಯಸ್ಥಿಕೆಯನ್ನು ವಹಿಸಿ ನಾವು ನ್ಯಾಯ ಪಂಚಾಯಿತಿಯಲ್ಲಿ ಕಟ್ಕಟ್ಟಲ್ಲಿ ನಿಲ್ಲಿಸಿ ಅವ್ರಿಗೆ ಪರಿಪಾಠವನ್ನು ಹೇಳುವಂಥದ್ದು, ಅಂದರೆ ದಂಡವನ್ನು ವಿಧಿಸುವಂಥದ್ದು, ಇಷ್ಟು ಶಿಕ್ಷೆ ಅಂತೇಳಿ ಅವ್ರಿಗೆ ಕೊಡುವಂಥದ್ದು ಕೂಡ ಹಾಕ್ತಿದ್ವು. ಜೊತೆಗೆ ಚುನಾವಣೆ ಸಂದರ್ಭಗಳಲ್ಲಿ ರಾಜಕೀಯವಾಗಿ ಅವರು ಸಹಕಾರ ನೀಡದೇ ಇದ್ದಂತಹ ಸಂದರ್ಭದಲ್ಲಿ ಕೂಡ ನಾವು ಸಾಮಾಜಿಕ ಬಹಿಷ್ಕಾರ ಆಗಿರ್ತಕ್ಕಂತಹ ಪ್ರಕರಣಗಳನ್ನ ನಾವು ನೋಡಿರುವಂಥದ್ದು. ಜೊತೆಗೆ ಯಾವುದೇ ವಿಚಾರಗಳಲ್ಲಿ ಅಂದರೆ ಒಂದು ತಪ್ಪನ್ನು ಮಾಡಿದಂತಹ ಸಂದರ್ಭದಲ್ಲಿ ಅದನ್ನ ಪ್ರಶ್ನೆ ಮಾಡಲಿಕ್ಕೆ ಹೋದಂತಹ ಒಬ್ಬ ವ್ಯಕ್ತಿಗೂ ಕೂಡ ಸಾಮಾಜಿಕ ಬಹಿಷ್ಕಾರ ಹಾಕುವಂಥದ್ದು ಕೂಡ ನಾವು ನೋಡಿದ್ದೇವೆ. ಈ ಜೊತೆಗೆ ಡೈವರ್ಸ್ ಕೇಸ್ಗಳಲ್ಲಿ ಕೂಡ ಇವರು ಮಧ್ಯೆ ಪ್ರವೇಶ ಮಾಡಿ ಅಲ್ಲಿ ನಾವು ಏನೋ ನ್ಯಾಯ ಕೊಡಿಸ್ತೀವಿ ಅಂತೇಳಿ ಆ ಪಂಚಾಯತಿಗೆ ಕರೆಸುವಂಥದ್ದು, ಪಂಚಾಯತಿ ಕಟ್ಟೆಯಲ್ಲಿ ನಿಲ್ಲಿಸುವಂಥದ್ದು, ಅವ್ರನ್ನ ನಿಲ್ಲಿಸುವಂಥದ್ದು, ಜೊತೆಗೆ ಅವ್ರಿಗೆ ದಂಡವನ್ನು ಹಾಕ್ಸುವಂಥದ್ದು, ನಾವು ಒಂದಿಷ್ಟು ಶಿಕ್ಷೆಯನ್ನು ಕೊಡ್ತಿದ್ದೀವಿ ಅಂತ ಹೇಳೋದು, ಅವ್ರಿಗೆ ನೀರು ಕೊಡಬೇಡಿ ಅಂತ ಹೇಳೋದು, ಇವ್ರನ್ನ ಊರಿಗೆ ಸೇರಿಸ್ಬೇಡಿ ಅಂತ ಹೇಳೋದು, ಅವ್ರನ್ನ ಮದುವೆಗಳಿಗೆ ಕರಿಬೇಡಿ ಅಂತ ಹೇಳೋದು, ಶುಭ ಸಮಾರಂಭಗಳನ್ನ ಅವ್ರನ್ನ ಸಂಪೂರ್ಣವಾಗಿ ದೂರ ಇಡುವಂಥದ್ದು, ಆ ಒಂದು ಬಹಿಷ್ಕಾರಕ್ಕೆ ಒಳಗಾದಂತಹ ನೊಂದ ನೊಂದ ಕುಟುಂಬಗಳನ್ನು ಕೂಡ ನಾವು ನೋಡಿದ್ದೇವೆ. ಇನ್ನು ಪ್ರಭಾವಿಗಳನ್ನ ಹೆದರಾಕಿಕೊಂಡು ಊರುಗಳಲ್ಲಿ ಜೀವನ ಮಾಡುವಂಥವ್ರು, ದುರ್ಬಲರು ಏನಿರ್ತಾರೆ ಅವ್ರ ಮೇಲೆ ಇವರು ಸಾಮಾಜಿಕ ಬಹಿಷ್ಕಾರವನ್ನು ಹಾಕುವಂಥದ್ದು, ಸಾಕಷ್ಟು ಕಾರಣಗಳನ್ನು ನಾವು ನೋಡ್ತಾ ಹೋಗ್ಬೋದು. ಇಂತಹ ಬಹಿಷ್ಕಾರಕ್ಕೆ ಒಳಗಾದಂತಹ ಕುಟುಂಬಸ್ಥರು ಪೊಲೀಸ್ ಠಾಣೆ ಅಥವಾ ನ್ಯಾಯಾಧೀಶರಿಗೆ ನೇರವಾಗಿ ದೂರನ್ನು ಕೊಡ್ಬೋದು. ಅಂದರೆ ಪೊಲೀಸ್ ಠಾಣೆಗೆ ಹೋದಂತಹ ಸಂದರ್ಭದಲ್ಲಿ ಯಾರು ಬಹಿಷ್ಕಾರವನ್ನು ಹಾಕಿರ್ತಾರೆ ಅವ್ರಗಳ ಮೇಲೆ FIR ಅನ್ನು ಹಾಕಿಸುವಂಥದ್ದು, ಇಲ್ಲವಾದಂತಹ ಸಂದರ್ಭ ನೇರವಾಗಿ ಇವರು ನ್ಯಾಯಾಧೀಶರಿಗೆ ದೂರನ್ನು ಕೊಡುವಂಥದ್ದು. ಅಂದರೆ ಈ ಒಂದು ಕಾನೂನಿನಲ್ಲಿ ಕೇವಲ ಬಹಿಷ್ಕಾರ ಹಾಕುವಂತಹ ಯಜಮಾನರಾಗಲಿ ಅಥವಾ ಪ್ರಭಾವಿಗಳಾಗಲಿ ಅಂತಲ್ಲ, ಆ ಒಂದು ಬಹಿಷ್ಕಾರ ಹಾಕುವಂತಹ ಕಾರ್ಯಕ್ರಮ ಅಥವಾ ಸಭೆಗಳಲ್ಲಿ ಅಥವಾ ಒಂದು ಚರ್ಚೆ ಸಂದರ್ಭದಲ್ಲಿ ಬೇರೆ ಇತರೆ ಯಾರಾದರೂ ಆ ಒಂದು ಕಾರ್ಯಕ್ರಮದಲ್ಲಿ ಆ ಚರ್ಚೆ ಸಂದರ್ಭ ಭಾಗಿಯಾಗಿದ್ದರೂ ಕೂಡ ಅವ್ರನ್ನೂ ಅಪರಾಧಿಗಳು ಅಂತೇಳಿ ಈ ಒಂದು ವಿಧೇಯಕದಲ್ಲಿ ಚರ್ಚಿಸಲಾಗಿದೆ. ಯಾಕಂದರೆ ಅವರು ಕೂಡ ಸಹಕರಿಸಿದ್ದಾರೆ, ಅವರು ಕೂಡ ಆ ಬಹಿಷ್ಕಾರದ ಪರ ಮತವನ್ನು ಚಲಾಯಿಸಿದ್ದಾರೆ ಅಂತೇಳಿ ಅವ್ರನ್ನೂ ಕೂಡ ಅಪರಾಧಿಯನ್ನಾಗಿ ಮಾಡ್ಬೋದು, ಅವ್ರ ಮೇಲೂ ಕೂಡ ಕೇಸ್ ಬೀಳುವಂತಹ ಸಾಧ್ಯತೆ ಇರೋದ್ರಿಂದ ಇಂತಹ ಸಾಮಾಜಿಕ ಬಹಿಷ್ಕಾರ ಹಾಕುವಂತಹ ಕಾರ್ಯಕ್ರಮಗಳಾಗಿರ್ಬೋದು, ಚರ್ಚೆಗಳಾಗಿರ್ಬೋದು, ಸಭೆಗಳಾಗಿರ್ಬೋದು, ಸಮಾವೇಶಗಳಾಗಿರ್ಬೋದು, ಬಸ್ ನಿಲ್ದಾಣ, ಇತರ ಪಂಚಾಯಿತಿ ಕಟ್ಟೆಗಳಲ್ಲಿ ಬಹಿಷ್ಕಾರ ಆಗ್ತಕ್ಕಂತಹ ವಿಚಾರಗಳನ್ನ ಮಾತನಾಡುವುದಾಗಲಿ ಅವೆಲ್ಲವೂ ಕೂಡ ಅಕ್ರಮ ಆಗುತ್ತೆ. ಹೀಗಾಗಿ ಅಂತಹವರ ವಿರುದ್ಧ ಬಹಿಷ್ಕಾರಕ್ಕೊಳಗಾದವರು ಪೊಲೀಸ್ ಠಾಣೆಗಳಲ್ಲಿ ಕೂಡ ದೂರನ್ನು ಸಲ್ಲಿಸ್ಬೋದು, ನ್ಯಾಯಾಧೀಶರಿಗೆ ನೇರವಾಗಿ ದೂರನ್ನು ಸಲ್ಲಿಸ್ಬೋದು. ಒಂದು ವೇಳೆ ಸಾಮಾಜಿಕ ಬಹಿಷ್ಕಾರವನ್ನು ಹಾಕಿದ್ದಾರೆ ಅಂತ ಏನಾದರೂ ಎವಿಡೆನ್ಸ್ ಮೂಲಕ ಅವ್ರೇನಾದ್ರು ಪ್ರೂವ್ ಆದಂತಹ ಸಂದರ್ಭದಲ್ಲಿ, ಅಂದರೆ ವಿಚಾರಣಾ ಹಂತದಲ್ಲಿ ಅದನ್ನು ಪ್ರೂವ್ ಮಾಡಿದಂತಹ ಸಂದರ್ಭದಲ್ಲಿ ಬಹಿಷ್ಕಾರ ಆಗಿರುವಂಥವ್ರಿಗೆ 3 ವರ್ಷ ಜೈಲಾಗುತ್ತೆ, ಜೊತೆಗೆ 1 ಲಕ್ಷ ರೂಪಾಯಿ ದಂಡವನ್ನು ಕೂಡ ಅವರು ಕಟ್ಟಬೇಕಾಗುತ್ತೆ. ಈ ಒಂದು ಅಂಶ ಇದೀಗ ಪ್ರತಿಯೊಬ್ಬರು ಕೂಡ ತಿಳಿದುಕೊಳ್ಬೇಕಾಗುತ್ತೆ. ಯಾಕಂದರೆ ಈ ಹಿಂದೆ ನಾವು ನೋಡ್ತಾ ಇದ್ವಿ, ಬ್ರಿಟಿಷರ ಕಾಲದ ಕಾನೂನಿತ್ತು, ಆದರೆ ಇವತ್ತು ಭಾರತದ ಕಾನೂನು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾನೂನು ಕೂಡ ಇದೆ. ಹಿಂದೆ ಪಾಳೆಗಾರಿಕೆ ಸಂಸ್ಕೃತಿ ಇತ್ತು, ಆದರೆ ಇವತ್ತು ಭಾರತ ಸಂವಿಧಾನದ ಸಂಸ್ಕೃತಿ ಇರುವಂಥದ್ದು. ಇದನ್ನು ಪ್ರತಿಯೊಬ್ಬರು ಕೂಡ ಅರ್ಥಕೊಳ್ಬೇಕು. ಸಾಮಾಜಿಕ ಬಹಿಷ್ಕಾರ ಹಾಕುವಂತಹ ಯಾವುದೇ ಹಕ್ಕು ನಿಮಗಿಲ್ಲ. ಯಾಕಂದರೆ ಇವತ್ತು ಅನ್ಯಾಯ ಆದಂತಹ ಸಂದರ್ಭದಲ್ಲಿ, ಒಂದು ಸಮಸ್ಯೆಗಳಾದಂತಹ ಸಂದರ್ಭದಲ್ಲಿ ಅದಕ್ಕೆ ಪೊಲೀಸ್ ಸ್ಟೇಷನ್ ಇದೆ, ಜೊತೆಗೆ ಕೋರ್ಟ್ ಇದೆ. ಆದರೆ ದಂಡಿಸುವಂತಹ, ಶಿಕ್ಷಿಸುವಂತಹ ಹಕ್ಕು ಹಳ್ಳಿಗಳಲ್ಲಿ ಯಾವ ಯಜಮಾನರುಗಳಿಗೂ ಕೂಡ ಇರೋದಿಲ್ಲ. ಹಿಂದೆಯಿಂದಲೂ ಇತ್ತು ಈ ಒಂದು ಕಾನೂನು. ಇದ್ರೂ ಕೂಡ ಅದು ಸರಿಯಾದ ರೂಪದಲ್ಲಿ ಕಾನೂನು ಜಾರಿಗೆ ಬರದೇ ಇರೋ ಕಾರಣಕ್ಕಾಗಿ ರಾಜ್ಯ ಸರ್ಕಾರ ಇವತ್ತು ಪ್ರತ್ಯೇಕವಾಗಿ ಈ ಒಂದು ಸಾಮಾಜಿಕ ಬಹಿಷ್ಕಾರ ವಿಚಾರದಲ್ಲೇ ಪ್ರತ್ಯೇಕವಾದಂಥ ಒಂದು ಹೊಸ ಕಾನೂನನ್ನು ತಂದಿದೆ. ಈ ಕಾನೂನಲ್ಲಿ ನೀವು ಯಾರು ಕೂಡ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ದುರ್ಬಲರ ವಿರುದ್ಧ ನೀವು ಈ ರೀತಿ ಸಾಮಾಜಿಕ ಬಹಿಷ್ಕಾರ ಅಂತೇಳಿ ಒಂದು ಶಿಕ್ಷೆಯನ್ನು ಕೊಟ್ಟಂತಹ ಸಂದರ್ಭದಲ್ಲಿ ನೀವು jail ಗೆ ಹೋಗ್ತೀರಿ. ಈ ಒಂದು ವಿಚಾರವನ್ನು ನೀವು ಬಹಳ ಬಹಳ ತಿಳ್ಕೊಳ್ಬೇಕಾಗುತ್ತೆ. ನೀವು ಏನಾದರೂ ಅನಕ್ಷರಸ್ಥರಾಗಿದ್ದಂತಹ ಸಂದರ್ಭದಲ್ಲಿ ನಿಮ್ಮ ಮಕ್ಕಳನ್ನ ಕೇಳಿ ತಿಳ್ಕೊಳ್ಬೇಕಾಗುತ್ತೆ. ಈ ಒಂದು ಸಮಾಜದಲ್ಲಿ ಏನೆಲ್ಲ ಆಗ್ತಿದೆ, ಯಾವ ರೀತಿ ಕಾನೂನುಗಳು ಬರ್ತಾ ಇದೆ ಅಂತೇಳಿ ಪ್ರತಿಯೊಬ್ಬರು ಕೂಡ ತಿಳ್ಕೊಳ್ಬೇಕಾಗುತ್ತೆ. ಈ ಒಂದು ಸಾಮಾಜಿಕ ಬಹಿಷ್ಕಾರಕ್ಕೆ ಒಳಪಟ್ಟವರು ಏನಾದರೂ ನಿಮ್ಮ ವಿರುದ್ಧ ಪೊಲೀಸ್ ಠಾಣೆ, ನ್ಯಾಯಾಧೀಶರಿಗೆ ದೂರು ಕೊಟ್ಟಂತಹ ಸಂದರ್ಭದಲ್ಲಿ ನೀವೆಲ್ಲರೂ ಕೂಡ ಕಂಬಿಯಿಂದ ಇರಬೇಕಾಗುತ್ತೆ. ಒಂದು ಹಂತದಲ್ಲಿ ನೀವು ದುಡ್ಡನ್ನು ಕೂಡ ನೀವು ಕಟ್ಟಬೇಕಾಗುತ್ತೆ. ಎಲ್ಲವನ್ನೂ ಕೂಡ ಬಹಳ ಸೂಕ್ಷ್ಮವಾಗಿ ವಿಚಾರಗಳನ್ನ ತಿಳ್ಕೊಳ್ಬೇಕಾಗುತ್ತೆ. ಮತ್ತೊಂದು, ಈ ಒಂದು ಬಹಿಷ್ಕಾರವನ್ನ ಯಾರೋ ಯಜಮಾನರು ಕೊಟ್ಟರು, ಆ ಒಂದು ತೀರ್ಪನ್ನು ಯಜಮಾನರುಗಳು ಕೊಟ್ಟರು, ನಾವ್ಯಾರು ಕೊಟ್ಟಿಲ್ಲ ಅಂತ ಏನಾದರೂ ಇತರೆಯವರು ಆ ಬಹಿಷ್ಕಾರಕ್ಕೆ ಪರವಾದಂತಹ ಮತವನ್ನ ಚಲಾಯಿಸಿದಂಥವ್ರು, ಸಹಕರಿಸಿದಂಥವ್ರು, ನೀವೇನಾದರೂ ನಾವು ತಪ್ಪಿಸ್ಕೊಳ್ಬೋದು ಅಂತೇಳಿ ನೀವು ಕೂಡ ಹಿಂದೆ ಸರಿಯುವಂತಿಲ್ಲ. ಅಂದ್ರೆ ನಿಮ್ಮನ್ನು ಕೂಡ ಅಲ್ಲಿ ಪಾರ್ಟಿಯನ್ನಾಗಿ ಮಾಡ್ತಾರೆ. ಯಜಮಾನರು A1 ಆದ್ರೆ ನಿಮ್ಮೆಲ್ಲರನ್ನು ಕೂಡ A2 ಆಗಿ ಮಾಡಲಾಗುತ್ತೆ. ನೀವೆಲ್ಲರೂ ಕೂಡ ಕೋರ್ಟ್ನಲ್ಲಿ ಆ ಒಂದು ವಿಚಾರಣವನ್ನು ಎದುರಿಸಬೇಕಾಗುತ್ತೆ. ಜೊತೆಗೆ ಅವೆಲ್ಲ ಆರೋಪಗಳು ಸಾಬೀತಾದಂತಹ ಸಂದರ್ಭದಲ್ಲಿ ನೀವೆಲ್ಲರೂ ಕೂಡ ಜೈಲಿಗೆ ಹೋಗಬೇಕಾಗುತ್ತೆ. ಹೀಗಾಗಿ ಇಂತಹ ಸೂಕ್ಷ್ಮವಾದಂಥ ವಿಚಾರಗಳನ್ನ ತಿಳ್ಕೊಳ್ಬೇಕು. ಏನೆಲ್ಲ ರೂಲ್ಸ್ ರೆಗ್ಯುಲೇಷನ್ಸ್ ಬರ್ತಾ ಇದೆ, ಯಾವ ರೀತಿ ಹೊಸ ಕಾನೂನುಗಳು ಬರ್ತಾ ಇದೆ, ಎಲ್ಲವನ್ನು ಕೂಡ ತಿಳಿದುಕೊಂಡು ನೀವು ಮುಂದಿನ ದಿನಗಳಲ್ಲಿ ಹೆಜ್ಜೆಯನ್ನು ಇಡಬೇಕಾಗುತ್ತೆ. ಅಂದ್ರೆ ಒಂದು ಊರು, ಒಂದು ಯಜಮಾನಿಕೆ ಅನ್ನುವಂಥದ್ದು ಕೇವಲ ಒಂದು ಒಳ್ಳೆಯ ಉದ್ದೇಶಗಳ ಕಾರಣಕ್ಕೋಸ್ಕರ ನೀವು ಯಜಮಾನರುಗಳನ್ನಾಗಿ ಮಾಡ್ಕೊಳ್ಬೋದು. ಆ ಒಳ್ಳೆಯ ಉದ್ದೇಶಗಳಂತ ಹೇಳಿದ್ರೆ ಆ ಊರಿನಲ್ಲಿ ಶುಭ ಸಮಾರಂಭಗಳಾದಂತಹ ಸಂದರ್ಭದಲ್ಲಿ ಒಂದೇ ಒಂದು ಕುಟುಂಬದಲ್ಲಿ ಮದುವೆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ಬೋದು, ಇತರೆ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ಬೋದು. ಅಂದ್ರೆ ಒಳ್ಳೆಯ ಉದ್ದೇಶಕ್ಕಾಗಿ ನೀವು ಪಂಚಾಯಿತಿಗಳನ್ನ ಮಾಡ್ಬೋದು, ಕೂಟಗಳನ್ನ ಸೇರ್ಬೋದು. ಆದರೆ ಒಬ್ಬ ವ್ಯಕ್ತಿಯನ್ನ ನಿಂದಿಸುವುದಕ್ಕೆ, ಅವಮಾನಿಸಲಿಕ್ಕೆ, ಈ ರೀತಿ ಸಾಮಾಜಿಕ ಬಹಿಷ್ಕಾರವನ್ನು ಹಾಕಲಿಕ್ಕೆ, ಇಂತಹ ಚರ್ಚೆಯಲ್ಲಿ ಪಾಲ್ಗೊಳ್ಳೋದಕ್ಕೆ ಏನಾದರೂ ಮಾಡಿದಂತಹ ಸಂದರ್ಭದಲ್ಲಿ ನಿಮ್ಮ ವಿರುದ್ಧ ಕಠಿಣವಾದಂತಹ ಕಾನೂನು ಇದೆ. ಇದು ಬಹಳ ಎಚ್ಚರಿಕೆಯಿಂದ ನೀವು ಇರಬೇಕು. ಒಳ್ಳೆಯ ಉದ್ದೇಶಗಳಿಗಾಗಿ ನೀವು ನ್ಯಾಯ ಪಂಚಾಯಿತಿಗಳನ್ನ ಮಾಡಿ, ಅಂದರೆ ಧಾರ್ಮಿಕ ಕಾರ್ಯಕ್ರಮ ಆಚರಣೆ ಮಾಡೋದಿರ್ಬೋದು, ಶುಭ ಸಮಾರಂಭಗಳಲ್ಲಿ ಭಾಗಿಯಾಗೋದಿರ್ಬೋದು, ಇಂತಹ ವಿಚಾರಕ್ಕೆ ಮಾತ್ರ ನೀವು ಇಲ್ಲಿ ಯಜಮಾನಿಕೆಯನ್ನ ಮಾಡಬೇಕಾಗುತ್ತೆ ಹೊರತು ಶಿಕ್ಷಿಸುವಂತಹ ಹಕ್ಕು, ದಂಡ ಕಟ್ಟಿಸುವಂತಹ ಹಕ್ಕು ನಿಮಗೆ ಯಾವುದೂ ಕೂಡ ಇರೋದಿಲ್ಲ. ಯಾಕಂದ್ರೆ ಹಳ್ಳಿಗಳಲ್ಲಿ ಇದನ್ನ ಒಪ್ಪೋದೂ ಇಲ್ಲ. ಸೊ ಹೀಗಾಗಿ ಮುಂದಿನ ದಿನಗಳಲ್ಲಿ ಈ ಒಂದು ಹೊಸ ಕಾನೂನು ಬಗ್ಗೆ ಪ್ರತಿಯೊಬ್ಬರು ಕೂಡ ತಿಳಿದುಕೊಳ್ಬೇಕಾಗುತ್ತೆ. ಇಂತಹ ಸಾಮಾಜಿಕ ಬಹಿಷ್ಕಾರ ಆಗ್ತಕ್ಕಂತಹ ಪ್ರತಿಯೊಬ್ಬರು ಕೂಡ ಇನ್ನು ಮುಂದೆ ಬಹಳ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಜೊತೆಗೆ ಬಹಿಷ್ಕಾರ ಹಾಕುವಂತಹ ಸಂದರ್ಭದಲ್ಲಿ ನಾನು ಹಾಜರು ಇರಲಿಲ್ಲ, ನಾನು ಹೊರಗಡೆ ಹೋಗಿದ್ದೆ ಅಂತ ಏನಾದರೂ ನೀವು ತಪ್ಪಿಸ್ಕೊಳ್ಬೇಕಂತಹ ಹುನ್ನಾರ ನಡೆಸಿದ್ರು ಕೂಡ, ಒಂದು ವೇಳೆ ಅದು ಆ ಒಂದು ಬಹಿಷ್ಕಾರವನ್ನು ಅವ್ರಿಗೆ ಹಾಕಬೇಕು ಅಂತ ಏನಾದ್ರು ಒಂದಿಷ್ಟು ಒತ್ತಡವನ್ನು ಹೇರಿದ್ರೆ, ಪ್ರಚೋದನೆಯನ್ನು ಮಾಡಿದ್ರು ಕೂಡ ನಿಮ್ಮೆಲ್ಲ ಕೇಸ್ ಬೀಳುತ್ತೆ. ನೀವು ಕೂಡ ಆ ಬಹಿಷ್ಕಾರಕ್ಕೆ ಹಾಕ್ದಂತಹ ಸಂದರ್ಭದಲ್ಲಿ ನೀವು ಕೂಡ ಕಾರಣಕರ್ತರಾಗ್ತೀರಿ. ಅಂದರೆ ಆ ಒಂದು ಬಹಿಷ್ಕಾರ ಹಾಕುವಂಥದ್ದು ಕೇವಲ ಆ ಮೀಟಿಂಗ್ಗೆ ನೀವು ಅಟೆಂಡ್ ಆಗುವಂಥದ್ದಲ್ಲ, ಹೊರಗಡೆಯಿಂದನೂ ಕೂಡ ನೀವು ಮಾಡಿಸ್ಬೋದು, ಒತ್ತಡವನ್ನು ಹೇರ್ಬೋದು. ಆ ಒಂದು ವಿಚಾರಣೆ ಸಂದರ್ಭದಲ್ಲಿ ಸಾಬೀತಾದರೆ ಕಠಿಣವಾದ ಕಾನೂನು ಕ್ರಮಗಳನ್ನು ಕೂಡ ತೆಗೆದುಕೊಳ್ಳಾಗುತ್ತೆ. ನಿಮ್ಮೆಲ್ಲರೂ ಕೂಡ ಅಪರಾಧಿಗಳು ಅಂತೇಳಿ ಪರಿಗಣಿಸಲಾಗುತ್ತೆ. ಹೀಗಾಗಿ ನೀವು ಜೈಲಿಗೂ ಹೋಗಲಿಕ್ಕೆ ರೆಡಿಯಾಗಿರ್ಬೇಕಾಗುತ್ತೆ. ಜೊತೆಗೆ 1ಲಕ್ಷ ರೂಪಾಯಿ ದಂಡವನ್ನು ಕೂಡ ಕಟ್ಟುವಂತಹ ಪರಿಸ್ಥಿತಿ ನಿಮಗೆ ಉಂಟಾಗುತ್ತೆ. ಹೀಗಾಗಿ ಯಾರೆಲ್ಲ ಸಾಮಾಜಿಕ ಬಹಿಷ್ಕಾರಕ್ಕೆ ಒಳಗಾಗ್ತೀರಿ, ನೀವೆಲ್ಲರೂ ಕೂಡ ನಿರ್ಭೀತಿಯಿಂದ ಧೈರ್ಯವಾಗಿ ಪೊಲೀಸ್ ಠಾಣೆಗೆ ಹೋಗಿ ನ್ಯಾಯಾಧೀಶರಿಗೆ ನೇರವಾಗಿ ದೂರನ್ನು ಕೊಡಿ. ನಿಮ್ಮ ಯಾವುದೇ ಕಾರಣಕ್ಕೂ ಸಾಮಾಜಿಕ ಬಹಿಷ್ಕಾರಕ್ಕೆ ಒಳಗಾಗಬೇಡಿ. ನೀವು ದುರ್ಬಲರಾಗಿದ್ದರೆ ಪೊಲೀಸ್ ಠಾಣೆ ಮೆಟ್ಲೇರಿ. ಆದಂತಹ ಸಂದರ್ಭ ಯಾರೆಲ್ಲ ಸಾಮಾಜಿಕ ಬಹಿಷ್ಕಾರ ನಿಮ್ಗೆ ಹಾಕಿರ್ತಾರೆ ಅವರೆಲ್ಲರೂ ಕೂಡ ಕೋರ್ಟ್ನಲ್ಲಿ ಹರಿದಾಡಲಿ. ಈ ರೀತಿಯಾದಂತಹ ಒಂದು ಕಠಿಣ ಕಾನೂನು ಕ್ರಮ ಇದೆ ಅಂತೇಳಿ ಮೊದಲು ತಿಳಿಸಿ ಅವರಿಗೆ. ಒಂದು ವೇಳೆ ಅವರು ಅದಕ್ಕೆ ಬಗ್ಗಿಲ್ಲ ಅಂತ ಹೇಳಿದ್ರೆ ಪೊಲೀಸ್ ಠಾಣೆ ಅಥವಾ ಕೋರ್ಟ್ಗೆ ಹೋಗಿ ಅವ್ರನ್ನ ಸಂಪೂರ್ಣವಾಗಿ ನೀವು ಅವ್ರನ್ನ ಮಟ್ಟ ಹಾಕೋ ನಿಟ್ಟಿನಲ್ಲಿ ಅವ್ರಿಗೆ ಒಂದಿಷ್ಟು ಕಠಿಣವಾದಂಥ ಒಂದು ಕಾನೂನು ಏನಿದೆ ಅಂತೇಳಿ ಅದನ್ನ ಯಾರು ಸಾಮಾಜಿಕ ಬಹಿಷ್ಕಾರಕ್ಕೆ ಒಳಗಾದವರು ನೊಂದ ಕುಟುಂಬಗಳು ನೀವು ಆ ಕೆಲಸವನ್ನ ಮಾಡಿ ಈ ರೀತಿ ಉತ್ತಮವಾದಂಥ ಒಂದು ಸಮಾಜವನ್ನು ಕಟ್ಟಲಿಕ್ಕೆ ನಾವೆಲ್ಲರೂ ಕೂಡ ಪಾಲ್ಗೊಳ್ಳೋಣ, ನೀವು ಕೂಡ ಪಾಲ್ಗೊಳ್ಳಿ. ಹಿಂದೆ ಸಾಮಾಜಿಕ ಬಹಿಷ್ಕಾರ ಅನ್ನೋಂಥ ಪಿಡುಗಿತ್ತು, ಆ ಪಿಡುಗನ್ನು ಹೋಗಲಾಡಿಸೋದ್ರಲ್ಲಿ ನೀವೆಲ್ಲರೂ ಕೂಡ ಕೈ ಜೋಡಿಸ್ಬೇಕು ಅಂತೇಳಿ ನಮ್ಮ ವಾಹಿನಿಯ ಆಶಯ.